ವಿಡಿಯೋ ನೋಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ನೋಡಿ, ಇಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ನ ಆಡಳಿತ ಮಂಡಳಿ ಮತ್ತು ನಮ್ಮ ಜಗ್ಗಿ ವಾಸುದೇವ್ ಅವರು ಭಾರತದ ನಾನಾ ಮೂಲೆಗಳಿಂದ ಸುಮಾರು ರೀತಿಯ ತಳಿಗಳನ್ನ, ಹಸುಗಳ ತಳಿ ತಂದು ಇಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಯಾರೆಲ್ಲ ಈಶಾ ಫೌಂಡೇಶನ್ಗೆ ಹೋಗ್ತೀರಾ, ಖಂಡಿತ ಇದನ್ನು ವಿಸಿಟ್ ಮಾಡೇ ಮಾಡ್ತೀರಾ. ಜೊತೆಗೆ ನಿಮ್ಮ ಮಕ್ಕಳನ್ನು ತಪ್ಪದೇ ಕರ್ಕೊಂಡೋಗಿ ಯಾವ್ಯಾವ ರೀತಿ ಹಸುಗಳಲ್ಲಿ ನಾನಾ ವಿಧಗಳಿದೆ ಮತ್ತು ಅದರ ಉಪಯೋಗಗಳೇನು, ಮತ್ತು ಹಸು ಸಾಕಾಣಿಕೆಯಿಂದ ಏನೆಲ್ಲ ಇಂಪಾರ್ಟೆನ್ಸ್ ಇದೆ, ಹಸುವಿಂದ ಬರುವಂಥ ಪ್ರತಿ ಉತ್ಪನ್ನದಲ್ಲೂ ಲೈಕ್ ಗಂಜಲ ಆಗಿರ್ಬೋದು, ಸಗಣಿ ಆಗಿರ್ಬೋದು, ಎಲ್ಲದರಲ್ಲೂ ಏನೇನೆಲ್ಲ ಪ್ರಾಡಕ್ಟ್ಸು ಮತ್ತೆ ರೆಡಿ ಮಾಡ್ತಾರೆ, ಮತ್ತು ಅದರಿಂದ ಏನು ಉಪಯೋಗ, ಹಸು ಸಾಕಾಣಿಕೆಯಿಂದ ಏನು ಉಪಯೋಗ ಅಂತ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದರೆ ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಕೊಟ್ರೇ ಅವ್ರಿಗೆ ಗೊತ್ತಾಗೋದು. ಈಗಾಗಲೇ ಸಿಟಿಯಲ್ಲಿರುವಂಥ ಮಕ್ಕಳಿಗೆ ಈ ಹಸುನ ಎಲ್ಲೋ ಫೋಟೋದಲ್ಲೋ ಮೂವಿಯಲ್ಲೋ ನೋಡ್ತಾರೆ. ಅದು ಬಿಟ್ಟರೆ ಎಲ್ಲಾದರೂ ನಾವು ಪಾರ್ಕ್ಸ್ಗೆ ಕರ್ಕೊಂಡೋದ್ರೆ, I mean national parks ಮತ್ತು ಝೂಗಳಿಗೆ ಕರ್ಕೊಂಡೋದಾಗ ಅವ್ರು ಅಲ್ಲಿ ನೋಡ್ತಾರೆ. ಬಿಟ್ಟರೆ ಹಸು ಸಾಕಾಣಿಕೆ ನಮ್ಮ ತಾತ ಮುತ್ತಾತಂದ್ರು ಹಸು ಸಾಕ್ತಾ ಇದ್ರು ಅನ್ನೋದೇ ಸುಮಾರು ಜನಕ್ಕೆ ಗೊತ್ತಿರಲ್ಲ ಹೇಳ್ಬೇಕಂದ್ರೆ. ಇನ್ನೊಂದು ಹೇಳ್ಬೇಕು ಅಂದ್ರೆ, ಈ ರೀತಿ ನಾನಾ ರೀತಿಯ ತಳಿ ಹಸುಗಳಿದೆ ಅಂತ ನಮಗೆ ಗೊತ್ತಿಲ್ಲ ಹೇಳ್ಬೇಕಂದ್ರೆ ಸರಿಯಾಗಿ. ಸುಮಾರು ನಮ್ಮ ಕಣ್ಮುಂದೆ ಕಾಣುವಂಥದ್ದು ನಮ್ಮ ರಾಜ್ಯದಲ್ಲಿ ಇಲ್ಲ, ನಾವೆಲ್ಲಾದ್ರೂ ಪ್ರವಾಸಕ್ಕೆ ಹೋದಾಗ ನಾವೇನು ಹಸುಗಳನ್ನ ನೋಡ್ತೀವಿ, ಓ ನಾವೊಂದು ಆಶ್ಚರ್ಯಚಕಿತರಾಗ್ತೀವಿ ಅಷ್ಟೇ. ಬಿಟ್ರೆ ಆ, ಈ ರೀತಿ ಒಂದು ಎಲ್ಲ ರೀತಿಯ ತಳಿಗಳನ್ನ ತಂದು ಒಂದ್ ಕಡೆ ಶೇಖರಣೆ ಮಾಡೋದು ಮತ್ತೆ ಅದನ್ನ ಒಳ್ಳೆ ರೀತಿಯಲ್ಲಿ ಸಾಕೋದು ಅಷ್ಟು ಸುಲಭವಾದ ಮಾತಲ್ಲ. ನಮ್ಮ ಜಗ್ಗಿ ವಾಸುದೇವ್ ಅವ್ರಿಗೆ ಇದನ್ನ ನಾವು ಒಂದು thanks ಅಂತಲೇ ಹೇಳ್ಬೇಕು. ಇಲ್ಲಿ ಸುಮಾರು ತಳಿ ಇದೆ, ಗೀರ್ ಹಸು ಇದೆ, ರಾಟಿ ಹಸು ಇದೆ, ಆಮೇಲೆ ಸಹಿವಾಲ್ ಅಂತ ಒಂದಿದೆ, ಒಂಗೋಲ್ ಅಂತ ಒಂದಿದೆ, ಬರ್ಗೂರ್ ಅಂತ ಒಂದಿದೆ. ಇದರಲ್ಲಿ ಎಲ್ಲರ ಗಮನ ಸೆಳೀತಕ್ಕಂಥದ್ದು ನಮ್ಮ ಮಲೆನಾಡು ಗಿಡ್ಡ. ನಮ್ಮ ಮಲೆನಾಡು ಗಿಡ್ಡ ಬಂದು ತುಂಬಾ ಕೋಪಿಷ್ಟ ಹಸು. ನೋಡಿ, ಇದೆ ಮಲೆನಾಡು ಗಿಡ್ಡ, ತುಂಬಾ ಕೋಪಿಷ್ಟ ಹಸು ಹಸು ನಮ್ಮ ಭೂಮಿಯಿಂದ ಒಂದ್ ಎರಡು ಅಡಿ ಹೈಟ್ ಇರ್ಬೋದು ಅಷ್ಟೇ ಅದು. ಅಲ್ಲಿ ಯಾರಾದ್ರೂ ಪ್ರವಾಸಿಗರು ಅದ್ರ ಹತ್ರ ಹೋದ್ರೆ ಗುಮ್ಮಕ್ಕೆ ಬರುತ್ತೆ. ನೋಡಿ ಯಾವ ರೀತಿ ಗುಮ್ತಾ ಇದೆ, ಗುಮ್ಮಕ್ಕೆ ಬರ್ತಾ ಇದೆ. ಹಾಗಾಗಿ ನಿಮ್ಮ ಮಕ್ಕಳು ಕರ್ಕೊಂಡೋಗಿ ಆದಷ್ಟು ನೀವು ಎಜುಕೇಟ್ ಮಾಡಿ. ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಯಾವ ರೀತಿ ನಮ್ಮ ರೈತರು ಹಸುಗಳಿಂದ ಉಪಯೋಗ ಪಡೀತಾ ಇದ್ರು. ಇವಾಗ ಅದೆಲ್ಲ ನಾವು ಹೊಲ ಗದ್ದೆ ಎಲ್ಲ ನಾವು ಹಸು ಇಟ್ಕೊಂಡು ಉಳ್ತಾ ಇದೀವಿ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಬಿಡಿ. ಆ, ಯಾಕಂದ್ರೆ ಎಲ್ಲ ಟ್ರ್ಯಾಕ್ಟ್ರು ಮಿಷನರೀಸು ಬಂದಾದ್ಮೇಲೆ ಕೃಷಿ ಎಲ್ಲ ಮಿಷನರೀಸಿಂದನೇ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಏನು ನಮ್ಮ ಪಾರಂಪರಿಕತೆ, ನಮ್ಮ ಇತಿಹಾಸ ಏನಿತ್ತು ಮಕ್ಕಳಿಗೆ ತಿಳಿಸ್ಕೊಟ್ಟು ಮುಂದುವರಿಯೋದು ತುಂಬಾ ಉಪಯೋಗ. ಮತ್ತು ಹಸ ಸಾಕಾಣಿಕೆ ಕೂಡ ಉತ್ತೇಜನ ನೀಡಿ.